Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಾತಿನಲ್ಲಿ ಮಿತಿ ಇರಬೇಕು, ಮಾತನ್ನ ಅರಿತು ಮಾತನಾಡಬೇಕು. ಆದರೆ ರಾಜಕೀಯಗಳ ಮಾತು ಹದ ತಪ್ಪಿದ್ರೆ ಈ ವಿವಾದವಾಗುತ್ತೆ. Chalavadi Narayanaswamy ಮತ್ತೊಮ್ಮೆ ತಮ್ಮ ಮಾತಿನ ಮೂಲಕ ವಿವಾದಕ್ಕೆ ಸಿಲುಕಿದ್ದಾರೆ.
ನಾರಿ ಬಗಳೋರು ಇಲ್ಲಿ ಬಾವು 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 ಅಂತ ಬಗಳಲ್ವಾ? ಅದೇ Priyank Kharge ರೀ.
ಆಪರೇಷನ್ ಸಿಂಧೂರ ಯಶಸ್ವಿ ಬೆನ್ನಲ್ಲೇ ಬಿಜೆಪಿ ತಿರಂಗ ಯಾತ್ರೆ ನಡೆಸುತ್ತಿದೆ. ಸಚಿವ Priyank Kharge ತವರಾದ ಕಲಬುರಗಿಯ ಚಿತ್ತಾಪುರದಲ್ಲೂ ಯಾತ್ರೆ ಇತ್ತು. ಆದರೆ ಅದಕ್ಕೂ ಮೊದಲೇ ಬೆಳಗ್ಗೆ ಕಲಬುರಗಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ನಾರಾಯಣಸ್ವಾಮಿ, ಪ್ರಧಾನಿ ದೇಶದ ಪರವಿರುವಾಗ ಸಚಿವ ಪ್ರಿಯಾಂಕ್ ನಾಯಿ ತರ ಬೊಗಳ್ತಾರೆ ಅಂದುಬಿಟ್ರು.
ನಾಯಿ ಬೊಗಳು ಬಿಡ್ತಲ್ಲ ಅಂತೇಳಿ ಆನೆ ಯಾವತ್ತಾದರೂ ಎದುರ್ಕೊಂಡು ಹಿಂದಕ್ಕೆ ನೋಡಿದ್ದನ್ನು ಯಾರಾದರೂ ಗಮನಿಸಿದಾರ? ಸಾಧ್ಯ ಇಲ್ಲ. ನಿಮ್ಮ ಕೂಗು ಅಷ್ಟೇ. ಆನೆ ಯಾರು ಅಂತ ಹೇಳ್ಬೇಕಾ? ಪ್ರಧಾನಮಂತ್ರಿ. ನಾರಿ ಬಗಳೋರು ಇಲ್ಲಿ ಬಾವು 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 ಅಂತ ಬಗಳಲ್ವಾ? ಅದೇ Priyank Kharge ರೀ.
ಇದೇ ಮಾತು ಕಾಂಗ್ರೆಸ್ ಪಡೆಯನ್ನ ಕೆರಳಿಸಿತ್ತು. ಸಂಜೆ ಚಿತ್ತಾಪುರದ ಸರ್ಕಿಟ್ ಹೌಸ್ಗೆ ಬಂದ ನಾರಾಯಣಸ್ವಾಮಿಗೆ ಘೇರಾವ್ ಹಾಕಿದ ಕೈಪಡೆ ಕ್ಷಮೆ ಕೇಳಬೇಕೆಂದು ಪಟ್ಟು ಹಿಡಿಯಿತು. ಮಾಜಿ ಸಿಎಂ ಬಿಎಸ್ವೈ ನಾರಾಯಣಸ್ವಾಮಿಗೆ ಫೋನ್ ಮಾಡಿ ಹೇಳಿಕೆ ಹಿಂಪಡೆಯಲು ಸೂಚಿಸಿದ್ರು. 4-5 ಗಂಟೆ ಬಳಿಕ ನಾರಾಯಣಸ್ವಾಮಿ ತಮ್ಮ ಹೇಳಿಕೆಗೆ ವಿಷಾದಿಸಿದ್ರು.
ಪ್ರಧಾನಮಂತ್ರಿಗಳನ್ನ ನಿಂದಿಸೋದನ್ನ ಈ ರೀತಿ ಯಾರು ಮಾಡಬಾರ್ದು, ಯಾಕಂದ್ರೆ ಅವ್ರ ದೇಶದ ಪರವಾಗಿ ಕೆಲಸ. ಆದ್ರಿಂದಾಗಿ ಈಗ ನಾನು ಯಾರ ಹೆಸರು ತಗೊಂಡಿದ್ದೆ, ಈಗ ಅದು ಯಾರ್ದು ಬಂದಿಲ್ಲ, ಬಂದಿರೋದು Priyank Kharge ಅವರು. ಅವ್ರು ನೋವಾಗಿದ್ರೆ ನಂದು ವಿಷಾದ ಇದೆ, ಅದು ವಾಪಸ್ ತಗೋಬೇಕು ಅಷ್ಟೇ ಅಷ್ಟೇ.
3 ಬಾರಿ ಗೆದ್ದ ತನ್ನ ವಿರುದ್ಧ ಮಾತಾಡಲು ಪರಿಷತ್ ವಿಪಕ್ಷ ನಾಯಕರಿಗೆ ಅರ್ಹತೆ ಇಲ್ಲ, ಒಂದಾದ್ರೂ ಚುನಾವಣೆ ಗೆದ್ದು ಅರ್ಹತೆ ಸಾಬೀತುಪಡಿಸಲಿ ಅಂತ ಕಿಡಿಕಾರಿದ್ರು. ಮಾತು ರಾಜಕೀಯವಾಗಿ ಮಾತ್ರ ಇರಬೇಕು, ವೈಯಕ್ತಿಕ ನಿಂದನೆಗಳಿದ್ರೆ ಹೀಗೆ ಎಡವಟ್ಟುಗಳಾಗ್ತವೆ. ದತ್ತಾತ್ರೇಯ ಪಾಟೀಲ್, TV9, Kalaburagi.